ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹೆಚ್ಚುವರಿ ಸದಸ್ಯರನ್ನ ನ- ನಗರಸಭೆಗೆ ನಾಲ್ಕು ಜನ ಹೆಚ್ಚುವರಿ ಸದಸ್ಯ ಸದಸ್ಯರನ್ನ ಆದೇಶ ಮಾಡಿಸಿತ್ತು. ಸೊ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮನ್ನ ಕಾಂಗ್ರೆಸ್ ಪಕ್ಷದ ಆ, ನಮ್ಮ ನಮ್ಮಗಳನ್ನ ಇವತ್ತು ಹೆಚ್ಚುವರಿ ಸದಸ್ಯರಾಗಿ ಇವತ್ತು ಆದೇಶವನ್ನು ಮಾಡಿಸ್ಕೊಂಡ್ ಬಂದಿದ್ದಾರೆ. ಸೊ ಈ ಆದೇಶನ ನೀವು ಹೈಕೋರ್ಟಲ್ಲಿ ಫಸ್ಟ್ ಬೆಂಚಲ್ಲಿ ನೀವು ಕ್ವಶನ್ ಮಾಡಬೇಕಾಗಿತ್ತು. ಸೊ ಅದು ನಮ್ಗಳು ಮಾಹಿತಿ ಇಲ್ಲ. ನಾವು ಹೈಕೋರ್ಟಲ್ಲಿ ನಾವು ಈಗಾಗಲೇ ನಾವು ಕೇವಿಯೇಟನ್ನು ನಾವು ಫೈಲ್ ಮಾಡಿದ್ದೇವೆ. ಸೊ ಅದು ಹೈಕೋರ್ಟ್ಗೆ ಆಗ್ತಾನೆ ನೇರವಾಗಿ ನೀವು ಸುಪ್ರೀಂ ಕೋರ್ಟಲ್ಲಿ ಹೊಸ ಕೇಸನ್ನ ದಾಖಲೆ ದಾಖಲೆ ಮಾಡಿರೋದು ಅದು ನಮ್ಗಳು ಗಮನಕ್ಕೆ ಬಂದಿಲ್ಲ. ಆಯಿತು, ಸಂತೋಷ. ಹೊಸ ಕೇಸಲ್ಲಿ ನಿಮಗೆ ತಡೆಯಾಜ್ಞೆ ಸಿಕ್ಕಿದೆ. ಆ ತಡೆಯಾಜ್ಞೆಗೆ ಸರ್ಕಾರದ ಕಾನೂನಿಗೆ, ಸುಪ್ರೀಂ ಕೋರ್ಟ್ನ ಕಾನೂನಿಗೆ ನಾವು ತಲೆ ಬಗ್ಗಿಸ್ತೀವಿ, ಅದಕ್ಕೆ ನಾವು ಗೌರವ ಸಲ್ಲಿಸ್ತೀವಿ. ಮುಂದೆ ಈ ಒಂದು ತಡೆಯಾಜ್ಞೆನ ತೆರವುಗೊಳಿಸಿ ಆದಷ್ಟು ಬೇಗ ಈ ತಡೆಯಾಜ್ಞೆ ಕ್ಯಾನ್ಸಲ್ ಮಾಡಿಸಿ ನಾವು ಆದೇಶನ ನಮ್ಮ ಪರವಾಗಿ ಮಾಡಿಕೊಂಡು ನಾವು ಹೆಚ್ಚುವರಿ ಸದಸ್ಯರಾಗಿ ನೆಲಮಂಗಲ ನಗರಸಭೆಗೆ ನಾವು ಆದಷ್ಟು ಬೇಗ ಬರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.